ಬಯಲುಸೀಮೆಯ ಜಿಲ್ಲೆಗಳ ಅಂತರ್ಜಲಾಭಿವೃದ್ಧಿ ಹಾಗೂ ಕುಡಿಯುವ ನೀರಿನ ಸೌಲಭ್ಯಕ್ಕಾಗಿ ರೂಪಿಸಲಾಗಿರುವ ಎತ್ತಿನಹೊಳೆ ಯೋಜನೆಯನ್ನು ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ ಎಂದು ಜಲಸಂಪನ್ಮೂಲ ಸಚಿವರೂ ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಅವರು, ಎತ್ತಿನಹೊಳೆ ಯೋಜನೆಯಿಂದ 24 ಟಿಎಂಸಿ ನೀರನ್ನು ಹಂತ ಹಂತವಾಗಿ ವಾಣಿವಿಲಾಸ ಸಾಗರ ಹಾಗೂ ತುಮಕೂರಿನವರೆಗೂ ಹರಿಸಲಾಗುತ್ತಿದೆ.
ಎಲ್ಲ ಕಟ್ಟೆಗಳ ದೊಡ್ಡ ಡ್ಯಾಮ್ಗಳಾದ್ಮೇಲೆ 24 TMC ಜಲದ ಎತ್ತಿ ಈ ಒಂದು ಭಾಗಕ್ಕೆ ಬರಗಾಲದ ಬರುತ್ತಾ ಇರೋದು.
ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲಾ ಪ್ರತಿನಿಧಿಗಳು ಪಕ್ಷಾತೀತವಾಗಿ ಭಾಗವಹಿಸಬೇಕು ಎಂದು ಕರೆ ನೀಡಿರುವುದಾಗಿ ಹೇಳಿದರು.
ರೈತರು, ನಮ್ಮ ಇಂಜಿನಿಯರ್ಸು, ಟೆಕ್ನಿಷಿಯನ್ನು, DPR ಮಾಡಿದವರಿಂದ ಹಿಡಿದು ಕಾಂಟ್ರಾಕ್ಟರ್ ಹಿಡಿದು ಎಲ್ಲರೂ ಕೂಡ ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಇದು ಸುಲಭವಾದ ಕೆಲಸ ಅಲ್ಲ. ನೀವು ಅಲ್ಲಿ ನಡೀತಾ ಇರೋಂಥ, ಅಲ್ಲಿ ಫಿಕ್ಸ್ ಮಾಡಿರೋಂಥ ಮೋಟ್ರು, ಟ್ರಾನ್ಸ್ಫಾರ್ಮರ್ಗಳು, ಟನಲಲ್ಲಿ, ಅಕ್ವಿಡಿಕಲ್ಲಿ ಈ ನೀರು ಬಂದಿರೋದು ನೋಡಿದ್ರೆ ಇದು ವಿಸ್ಮಯ. ಸೊ ಇದಕ್ಕೆ ನಾನೆಲ್ಲ ಪಾರ್ಟಿ ಲೀಡರ್ಸ್ಗೂ ಇದಕ್ಕೆ ರಿಕ್ವೆಸ್ಟ್ ಮಾಡಿದ್ದೀನಿ, ಎಲ್ಲ MLAಸ್ಗೂ ರಿಕ್ವೆಸ್ಟ್ ಮಾಡಿದ್ದೀನಿ. ಹಬ್ಬ ವರ್ಷ ವರ್ಷ ಬರ್ತಾ ಇರ್ತದೆ, ಆದರೆ ಈ ಹಬ್ಬ ಇದೆಯಲ್ಲ, ನಾಳೆ ನಡೆಯುವಂಥ ಹಬ್ಬ, ಈ ಗೌರಿ ಹಬ್ಬದ ದಿನ ಗಂಗೆ ಪೂಜೆ ಮಾಡೋದಿದೆಯಲ್ಲ, ಇದು ಬಹಳ ವಿಶೇಷವಾದಂಥ ಒಂದು ಪರಿಸ್ಥಿತಿ. ಎಲ್ಲರೂ ಕೂಡ ನಾನೆಲ್ಲ ನಾಯಕರುಗಳಿಗೆ, ರೈತರಿಗೆ, ರೈತರ ಮುಖಂಡರುಗಳಿಗೆ ಈ ಒಂದು ದೃಶ್ಯವನ್ನ ತಾವು ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ.